ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ನಾಪತ್ತೆಯಾಗಿದ್ದ ಮೃತದೇಹ ಮಲ್ಲಾಪುರ ಪವರ್ ಹೌಸ್ ಬಳಿ ಪತ್ತೆ. ಮಾರ್ಚ್ ಎಂಟು ಎರಡು ಸಾವಿರ ಇಪ್ಪತ್ತೈದರ ಸುಮಾರು ಒಂಬತ್ತು ಗಂಟೆ ಮೂವತ್ತೈದು ನಿಮಿಷ ಮಲ್ಲಾಪುರ ಪವರ್ ಹೌಸ್ ಬಳಿ ಪತ್ತೆಯಾದ ಮೃತದೇಹ. ಗಂಗಾವತಿ ವಿದೇಶಿ ಪ್ರವಾಸಿಗರ ಮೇಲಿನ ಲೈಂಗಿಕ ಮತ್ತು ದೈಹಿಕ ದೌರ್ಜನ್ಯ ಪ್ರಕರಣದಲ್ಲಿ ನಾಪತ್ತೆಯಾಗಿದ್ದ ಒರಿಸ್ಸಾ ಮೂಲದ ಡಿ ಬಾಸ್ ಮೃತದೇಹ ಗಂಗಾವತಿ ತಾಲೂಕಿನ ಮಲ್ಲಾಪುರ ಬಳಿ ಪವರ್ ಹೌಸ್ ಬಳಿ ಶನಿವಾರ ಮಾರ್ಚ್ ಎಂಟರ ಬೆಳಗ್ಗೆ ಪತ್ತೆಯಾಗಿದೆ. ಸ್ಥಳೀಯ ಸಾಣಾಪುರ ಈಜುಗಾರರು, ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ಅಗ್ನಿಶಾಮಕ ದಳದ ಕಾರ್ಯಕರ್ತರು ಇಪ್ಪತ್ನಾಲ್ಕು ಗಂಟೆಗಳ ಯಶಸ್ವಿ ಕಾರ್ಯಾಚರಣೆ ನಂತರ ದುಷ್ಕರ್ಮಿಗಳು ಎಡದಂಡೆ ಕಾಲುವೆ ನೂಕಲ್ಪಟ್ಟಿದ್ದ ಒರಿಸ್ಸಾ ಮೂಲದ ಪ್ರವಾಸಿಗ ಡಿ ಬಾಸ್ ಮೃತದೇಹವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಗುರುವಾರ ಮಧ್ಯರಾತ್ರಿ ಸಾಣಾಪುರ ರಂಗಾಪುರ ಜಂಗ್ಲಿ ಮಧ್ಯೆ ಇರುವ ಗಂಗಮ್ಮನ ಗುಡಿ ಹತ್ತಿರ ಐದು ಜನ ವಿದೇಶಿ ಮತ್ತು ದೇಸಿ ಪ್ರವಾಸಿಗರು ಕುಳಿತಿರುವ ಜಾಗಕ್ಕೆ ಅಪರಿಚಿತ ಮೂರು ಜನ ವ್ಯಕ್ತಿಗಳು ತೆರಳಿ ದೌರ್ಜನ್ಯವೆಸಗುವ ಸಂದರ್ಭದಲ್ಲಿ ಅಮೆರಿಕಾದ ಡ್ಯಾನಿಯಲ್, ನಾಸಿಕ್ ಪಂಕಜ್ ಹಾಗೂ ಒರಿಸ್ಸಾ ಮೂಲದ ಡಿಬಾಸ್ ಮಧ್ಯೆ ಪ್ರವೇಶ ಮಾಡಿದಾಗ ಮೂರು ಜನರ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿ ಕಾಲುವೆ ನೂಕಲಾಗಿತ್ತು. ಡ್ಯಾನಿಯಲ್ ಮತ್ತು ಪಂಕಜ್ ಕಾಲುವೆಯಿಂದ ಮೇಲಕ್ಕೆ ಆಗಮಿಸಿದ್ದರು. ಡಿಬಾಸ ಮಾತ್ರ ನಾಪತ್ತೆಯಾಗಿದ್ದರು. ಈ ಪ್ರಕರಣ ರಾಜ್ಯ, ದೇಶ ಹಾಗೂ ವಿದೇಶಿ ಸೋಷಿಯಲ್ ಮೀಡಿಯಾ, ಪತ್ರಿಕೆಗಳು ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಗಳಲ್ಲಿ ಪ್ರಸಾರವಾಗಿ ಅಂತಾರಾಷ್ಟ್ರೀಯ ಗಮನ ಸೆಳೆದಿತ್ತು. ಈ ಪ್ರಕರಣವನ್ನು ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿತ್ತು. ಗುರುವಾರ ಮಧ್ಯರಾತ್ರಿಯಿಂದಲೇ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಎಸ್ಪಿ ಮತ್ತು ಐಜಿಯವರು ಸ್ಥಳದಲ್ಲಿ ಬೀಡು ಬಿಟ್ಟು ಪ್ರಕರಣದ ಕೂಲಂಕುಷ ಪರಿಶೀಲನೆ ಮಾಡಿದ್ದರು. ಗಾಯಾಳುಗಳನ್ನು ಸ್ವತಃ ಎಸ್ಪಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿದ್ದು ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದರು. ಎರಡು ತನಿಖಾ ತಂಡಗಳನ್ನು ರಚಿಸಿ ಆನೆಗುಂದಿ, ಜಂಗ್ಲಿ, ಸಾಣಾಪುರ, ಹನುಮನಹಳ್ಳಿಯಲ್ಲಿ ಲಭ್ಯವಿರುವ ಸಿಸಿ ಕ್ಯಾಮೆರಾಗಳಿಂದ ಮಾಹಿತಿ ಸಂಗ್ರಹಿಸಲಾಗಿದೆ.
ಇಲ್ಲೇ ಸ್ಥಳೀಯರು, ರಂಗಾಪುರ ಗ್ರಾಮದವರು. ಇಲ್ಲೇ ನಿನ್ನೆ ರಾತ್ರಿ ಏನೋ ಕುಡಿದು ಏನೋ ಫಾರಿನರ್ಸು ಮತ್ತು ಯಾರ್ಯಾರೋ ಬಳ್ಳಾರಿ ಮೂಲದವರು ಹಾಗೂ ಗಂಗ್ ಗಂಗಾವತಿ ಯಾರೋ ಸುತ್ತಮುತ್ತಲ ಹಳ್ಳಿ ಹಳ್ಳಿಯವ್ರ ಜನ ಐದಾರು ಜನ ಸೇರಿಕೊಂಡು ಏನೋ ಗಲಾಟೆ ಮಾಡಿಕೊಂಡು ಹೊಡೆದಾಟ ಮಾಡಿಕೊಂಡು ಕಲ್ಲು ಕಲ್ಲು ತೂರಾಡಿಕೊಂಡು ಒಬ್ಬ ಯಾರೋ ಒಬ್ಬ ಜನ ಮಾತ್ರ ಈ ಕೆನಾಲಲ್ಲಿ ಸತ್ತಿದ್ದಾನೆ ಅಂತ ಮಾಹಿತಿ ಗೊತ್ತಾಗಿದೆ. ಅದನ್ನು ಯಾರೋ ಕಾಲುವೆಯಲ್ಲಿ ದಬ್ಬಿ ಹೊರಗೆ ಬರ್ತಿರ್ಬೇಕಾದ್ರೆ ಅವ್ರ ಮೇಲೆ ಮತ್ತು ಕಲ್ಲುಗಳನ್ನು ಎತ್ತಿ ಹಾಕಿ ಅವ್ರಿಗೆ ಕೊಲೆ ಮಾಡಿದ್ದಾರೆ ಅಂತಲೂ ಅನಿಸುತ್ತೆ. ಈ ಎರಡು ತಂಡದ ನಡುವೆ ರೋಧ ಪ್ರತಿರೋಧ ಹೊಡೆದಾಟ ಬಡದಾಟ ಏನೋ ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಇಲ್ಲಿ ಸ್ಥಳಕ್ಕೆ ಇವತ್ತು ನಮ್ಮ ಕೊಪ್ಪಳ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಮರಸಿದ್ದಿ ಏನು ರಾಮ್ ಸಾಹೇಬರು ಬಂದು ಸ್ಥಳ ಪರಿಶೀಲನೆ ಮಾಡ್ತಿದ್ದಾರೆ. ಅವರ ಪೊಲೀಸ್ ತಂಡ ಬಂದು ಎಲ್ಲ ಇಲ್ಲಿ ಸ್ಥಳ ಪರಿಶೀಲನೆ ಹಾಗೂ ಎಲ್ಲ ರೀತಿಯ ಪರಿಶೀಲನೆ ಮಾಡಿ ಕೇಸನ್ನು ದಾಖಲಿಸಿಕೊಳ್ಳುವಂಥ ಒಂದು ವ್ಯವಸ್ಥೆ ನಡೆದಿದೆ. ಹಾಗಾಗಿ ಈ ಏರಿಯಾದಲ್ಲಿ ಪ್ರತಿ ಸಾರಿ, ಪ್ರತಿ ತಿಂಗಳು, ಪ್ರತಿ ವರ್ಷ ಈ ಸ್ಥಳೀಯರು ಇಲ್ಲಿ ಭಯದ ವಾತಾವರಣದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಸುತ್ತಮುತ್ತ ಹಳ್ಳಿ ಏನಿದೆ, ಈ ಸಾಣಾಪುರ, ಹನುಮನಹಳ್ಳಿ, ಆನೆಗುಂದಿ, ಜಂಗ್ಲಿ ರಂಗಾಪುರ, ಈ ಚಿಕ್ಕರಾಂಪುರ, ಈ ಥರ ಎಲ್ಲ ಏನು ಏರಿಯಾ ಇದೆ, ಇದೆಲ್ಲ ತುಂಬ ಭಯಾನಕ ಪ್ರದೇಶ, ಭಯಾನಕ ಏರಿಯಾ ಆಗಿಬಿಟ್ಟಿದೆ. ಇಲ್ಲಿ ಎಲ್ಲಿಂದನೋ ಬರ್ತಾರೆ ಜನ ಪ್ರವಾಸ ನೋಡೋಕ್ಕೆ, ಏನೋ ದೊಡ್ಡ ಸ್ಥಳಗಳಿದ್ದಾವೆ, ಏನೋ ಒಂದು ಕಿತ್ತಾಕ್ತೀವಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾರೆ, ತಾವೇ ಡಬ್ಬ ಹಾಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಜನರು ಬಹಳ ಎಚ್ಚರಿಕೆಯಿಂದ ಬರಬೇಕಾಗಿದೆ. ಇಲ್ಲೇನೋ ರೆಸ್ಟೋರೆಂಟ್ಸ್ ಇದ್ದಾವೆ, ಇಲ್ಲೇನೋ ಮೋಜು ಮಸ್ತಿಗಳು ಸಿಗ್ತಾ ಇದ್ದಾವೆ, ಇಲ್ಲೇನೋ ಗಾಂಜಾ ಈ ಥರ ಆ ಥರ ಏನೋ ಸಿಗ್ತಾ ಇದೆ ಅನ್ನುವಂಥದ್ದನ್ನು ಅವರು ಅಮಲೇರಿಸ್ಕೊಂಡು ಅವನ್ನ ಸೇವಿಸಿ ಈ ಥರ ಗಲಾಟೆಗಳು, ಕಿರಿಕಿರಿ ಹತ್ತು ಹದಿನೈದು ವರ್ಷಗಳಿಂದನೂ ಈ ರೀತಿಯಲ್ಲಿ ನಡೀತಾ ಇದೆ.
ಇದನ್ನು ಸರ್ಕಾರ, ಪೊಲೀಸ್ ಇಲಾಖೆ, ಜಿಲ್ಲಾಧಿಕಾರಿಗಳು ಬಹಳ ಕಟ್ಟುನಿಟ್ಟಿನ ಆದೇಶವನ್ನು ಇಲ್ಲಿ ಮಾಡಿ ಮುಂದೆ ಯಾವ ರೀತಿಯಿಂದನೂ ಇಲ್ಲಿ ಘಟನೆಗಳು ನಡೀಲಾರದ ರೀತಿಯಲ್ಲಿ ಕ್ರಮ ವಹಿಸಬೇಕು. ಇಲ್ಲಿರುವಂತಹ ಎಲ್ಲ ಅಕ್ರಮ ಚಟುವಟಿಕೆಗಳನ್ನು ಇಲ್ಲಿ ನಿಷೇಧಿಸಬೇಕು. ಈ ಏರಿಯಾವನ್ನು ರಿಸ್ಟ್ರಿಕ್ಟೆಡ್ ಏರಿಯಾ ಮಾಡಿ ಇಲ್ಲಿ ಯಾವುದೇ ಪ್ರವಾಸಿಗರು ಬರದ ರೀತಿಯಲ್ಲಿ ಒಂದು ಸೂಕ್ತ ಕ್ರಮವನ್ನು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತೆಗೆದುಕೊಳ್ಬೇಕಂತೇಳಿ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಹೆಸರು ಲಕ್ಷ್ಮಣ್ ಅಂತೆ. ಇಲ್ಲಿ ಎಲ್ಲ ಸುತ್ತಮುತ್ತಲು ಬೋಟಿಂಗ್ ಅಥವಾ ಇನ್ನು ಇನ್ನಿತರ ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳು ಆದಷ್ಟು ಕಡಿವಾಣ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಇಲ್ಲಿ ಮುಂಜಾಗ್ರತೆ ಕ್ರಮವನ್ನು ಸರ್ಕಾರ ವಹಿಸ್ತಿಲ್ಲ. ಹಾಗಾಗಿ ಇಲ್ಲಿ ಮತ್ತೆ ಮತ್ತೆ ಆ ಘಟನೆಗಳು ಬರ್ತಾ ಇದೆ. ಇಲ್ಲಿ ಸುತ್ತಮುತ್ತಲು ಈ ನದಿ ಇದೆ, ಸಾಣಾಪುರ ಲೇಕ್ ಇದೆ. ಇಲ್ಲಿ ಮೋಜು ಮಸ್ತಿಗಾಗಿ ಜನ ಹಾರೋದಕ್ಕಾಗಿ, ಇಲ್ಲಿ ಸ್ವಿಮ್ ಮಾಡೋದಕ್ಕಾಗಿ, ಮಜಾ ಮಾಡೋಕ್ಕಾಗಿ ಬರ್ತಾ ಇದ್ದಾರೆ. ಹೀಗಾಗಿ ಅವ್ರ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಇವರು ಬಂದವರೆಲ್ಲ ಹನುಮನಹಳ್ಳಿಯಲ್ಲಿ ಯಾವುದೋ ಪ್ರೈವೇಟ್ ಹೋಮ್ ಸ್ಟೇಯಲ್ಲಿ ಇದ್ರು ಅಂತ ಹೇಳುತ್ತೆ. ಅದು ನಮ್ಮ ಪಕ್ಕದ ಹಳ್ಳಿ. ಅದು ಯಾವ ಊರಂದ್ರಲ್ಲಣ್ಣ, ಯಾರು ಅವ್ರ ಹೆಸರು? ಅಂಬಿಕಾ ಎನ್ನುವಂಥ ಪ್ರೈವೇಟ್ ಹೋಮ್ ಸ್ಟೇ ನಡೆಸುತ್ತಿರುವಂಥವರ ಮನೆಯಲ್ಲಿ ಅವರು ಒಬ್ಬ ಪ್ರವಾಸಿಗರು ತಂಗಿದ್ರಂತೆ. ಅವರೇನೋ ಇಲ್ಲಿ ಹಾರ್ಮೋನಿಯಂ ನುಡಿಸ್ತಾ ಏನೋ ನಿನ್ನೆ ಸಂಜೆ ಹೊತ್ತಿಗೆ ಏನೋ ಬಂದಿದ್ರಂತೆ ಕೆನಾಲ್ ಹತ್ರ, ಸಾಣಾಪುರ ಲೇಕ್ ಪಕ್ಕದಲ್ಲಿ ಕೆನಾಲ್ ಹತ್ರ. ಅಲ್ಲೇನೋ ಯಾರೋ ಕಿಡಿಗೇಡಿಗೆಲ್ಲ ಬಂದು ಅವರಿಗೆ ಛೇಡಿಸಿ ಅವ್ರಿಗೇನೋ ಯಾವುದೋ ಈ ಮಾನಭಂಗ ಯತ್ನನೋ ದರೋಡೆನೋ ಆ ಥರ ಏನೋ ಒಂದು ಮಾಡ್ಲಿಕ್ಕೆ ಹೋಗಿ ಅವ್ರಿಗೆ ಫೋನ್ಗಳನ್ನು ಕಸ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಫೋನ್ಗಳನ್ನು ಕಿತ್ತು ನೀರಲ್ಲಿ ಬಿಸಾಕಿದ್ದಾರೆ ಅನ್ನುವಂಥ ಏನೋ ಜನ.
ರಾತ್ರಿ ಸುಮಾರು ಹನ್ನೊಂದು ಗಂಟೆಯ ಸುಮಾರಿಗೆ ಐದು ಜನ ಇಲ್ಲಿ ಬಂದಾಗ ಸ್ವಲ್ಪ ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ ಹಾಗೂ ಇಬ್ಬರು ಹೆಣ್ಮಕ್ಳಿಗೆ ಸ್ವಲ್ಪ ಸೆಕ್ಷುವಲಿ ಅಸಾಲ್ಟ್ ಮಾಡಿದ್ದಾರೆ ಅಂಥೇಳಿ ಅವರು ಅಡ್ಮಿಟ್ ಆಗಿದ್ದಾರೆ. ಸೊ ಮುಂದಿನ ಅವ್ರ ಮೆಡಿಕಲ್ ಎಕ್ಸಾಮಿನೇಷನ್ ಹಾಗೂ ಮುಂದಿನ ಎಫ್ ಐ ಆರ್ ಮತ್ತು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.